ಹತ್ತಿಕ್ಕುವಂಥದ್ದು, ಧಾರ್ಮಿಕ ಭಾವನೆಯನ್ನ ಕೆರಳಿಸಿ ಅದನ್ನ ಹತ್ತಿಕ್ಕುವಂಥದ್ದು ಅವರ ಜಾಯಮಾನ ಆಗಿದೆ. ಇವತ್ತು ಉಮ್ಮಿಕಲ್ ಬೆಟ್ಟದ ಮೇಲೆ ಏನು ಪರಶುರಾಮ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಅದಕ್ಕೆ ಪರಶುರಾಮ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಹೆಸರಿಟ್ಟಿದ್ದಾರೆ. ಅಲ್ಲಿ ಸುನೀಲ್ ಕುಮಾರ್ ಥೀಮ್ ಪಾರ್ಕ್ ಅಂತೇಳಿ ಹೇಳಿ ಹೆಸರಿಟ್ಟದಿದ್ರೆ ನಾವೆಲ್ಲರೂ ಅದನ್ನು ಕಾಂಗ್ರೆಸ್ನವರು ವಿರೋಧ ಮಾಡಿದಿದ್ರೆ ಅದನ್ನು ನಾವು ಪ್ರತಿಭಟಿಸಬಹುದಿತ್ತು, ಅವರಿಗೆ ನಾವು ಒಪ್ಪಿಗೆಯನ್ನು ಕೊಡ್ಬೋದಿತ್ತು. ಆದ್ರೆ ಇವತ್ತು ಈ ಕರಾವಳಿ ಭಾಗದ ಸೃಷ್ಟಿಕರ್ತ ಪರಶುರಾಮ ಅನ್ನೋ ಹೆಸರಿನಲ್ಲಿ ಥೀಮ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡಿದೆ, ಅದಕ್ಕೆ ಇವರಿಗೆ ಯಾಕೆ ಹೊಟ್ಟೆ ಉರಿ ಕಾಂಗ್ರೆಸ್ನವರಿಗೆ? ಮತ್ತೆ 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 ಕಾಂಗ್ರೆಸ್ನವರು ಸಾಬೀತು ಮಾಡೋದು ಇದನ್ನೇ, ನಾವು ಯಾವುದೇ ನಮ್ಮ ದೇಶದ ಇತಿಹಾಸವನ್ನ ನಾವು ಒಪ್ಪುವುದಿಲ್ಲ, ಈ ದೇಶದ ರಾಮನನ್ನ ನಾವು ಒಪ್ಪುವುದಿಲ್ಲ, ಈ ದೇಶದ ಹಿಂದುತ್ವವನ್ನು ನಾವು ಒಪ್ಪುವುದಿಲ್ಲ ಅನ್ನೋದನ್ನ ಅವರ ನಡವಳಿಕೆಯಿಂದ ಪದೇ ಪದೇ ನಮಗೆ ಸಾಬೀತುಪಡಿಸಿ ತೋರಿಸ್ತಾ ಇದ್ದಾರೆ. ಇವತ್ತು ಸಂಪೂರ್ಣವಾದಂತಹ ವರದಿ ಆ ಪರಶುರಾಮ ಥೀಮ್ ಪಾರ್ಕ್ನ ಬಗ್ಗೆ ಏನು ಆಗಿದೆ ಅನ್ನೋದನ್ನ ಕಾರ್ಕಳದ ಅಧ್ಯಕ್ಷರಾದಂಥ ನವೀನ್ ನಾಯಕ್ ಅವರು ಸ್ಪಷ್ಟವಾಗಿ ನಮಗೆ ಇಲ್ಲಿ ಹೇಳಿದ್ದಾರೆ. ಆದ್ರಿಂದ ಇವತ್ತು ಒಮ್ಮೆಲೆ ಇದಕ್ಕೆ ಯಾಕೆ ವೇಗ ಬಂತು ಕೇಳಿದ್ರೆ, ಯಾವತ್ತು ಬೆಂಗಳೂರಿನ ಕೆಂಗೇರಿಯಿಂದ ಮೈಸೂರಿನವರೆಗೆ ಬಿಜೆಪಿಯ ಪಾದಯಾತ್ರೆ ಪ್ರಾರಂಭ ಆಯಿತು, ಕಾಂಗ್ರೆಸ್ನ ಹಗರಣಗಳು ಲೋಕಕ್ಕೆ ಗೊತ್ತಾಯಿತು ಅನ್ನುವಂಥ ಭಯ ಅವರಿಗೆ ಹುಟ್ಟಿತು. ಆವಾಗ ಇವರಿಗೆ ಕೃಷ್ಣ ನಾಯಕ್ ನೆನಪಾಗ್ತದೆ, ಸುನೀಲ್ ಕುಮಾರ್ ನೆನಪಾಗ್ತದೆ, ಪರಶುರಾಮ ಥೀಮ್ ಪಾರ್ಕ್ ನೆನಪಾಗ್ತದೆ. ಹಿಂದೊಮ್ಮೆ ನಾನು ಉಲ್ಲೇಖ ಮಾಡಿದ್ದೆ ಒಂದು ಸಭೆಯಲ್ಲಿ, ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದ ಕೂಡಲೇ ಕಾಂಗ್ರೆಸ್ನ ಕೆಲವು ನಾಯಕರು ಪರಶುರಾಮ ಥೀಮ್ ಪಾರ್ಕ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಿದಾಗ ಅದರ ವರದಿಯನ್ನು ತರಿಸ್ಕೊಂಡಂತ ಕಾಂಗ್ರೆಸ್ನ ನಾಯಕರು ಆ ವರದಿ ಆ ಕಂಪ್ಲೇಂಟ್ ನಲ್ಲಿ ಯಾವುದೇ ತಿರುಳಿಲ್ಲ ಅಂತೇಳಿ ಹೇಳಿ ಅದನ್ನ ರಿಜೆಕ್ಟ್ ಮಾಡಿದವರು, ಯಾವುದೇ ತನಿಖೆಯನ್ನ ಮಾಡಿದವರು, ನಮ್ಮ ಪಾದಯಾತ್ರೆಯ ಯೋಜನೆ ಆರಂಭವಾದ ಕೂಡಲೇ ಮೂಡ ಹಗರಣದ ಬಗ್ಗೆ ನಾವು ಎತ್ತಿದ ಕೂಡಲೇ, ವಾಲ್ಮೀಕಿ ಹಗರಣದ ಬಗ್ಗೆ ನಾವು ಮಾತಾಡಿದ ಕೂಡಲೇ ನಿರ್ಮಿತಿ ಕೇಂದ್ರದ ಒಬ್ಬ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡ್ತಾರೆ. ಹಾಗಾದ್ರೆ 1.25 ವರ್ಷ ಇವರಿಗೆ ಯಾಕೆ ನೆನಪಾಗ್ಲಿಲ್ಲ? ಇವರ ಹಗರಣವನ್ನ ಮಾತಾಡ್ಲಿಕ್ಕೆ ಹೋದ್ರ ಕೂಡಲೇ ನಮ್ಮ ಒಂದು ಸೃಷ್ಟಿ ಮಾಡಿ ಒಂದು ಹಗರಣವನ್ನ ಸೃಷ್ಟಿ ಮಾಡ್ತಾರೆ, ಅದರ ಬಗ್ಗೆ ದೋಷಾರೋಪಣೆಯನ್ನ ಮಾಡುವಂತ ಸಂಸ್ಕೃತಿ ಇವತ್ತು ಹೊಸ್ತಲ್ಲ. ಇಲ್ಲಿ ನವೀನ್ ಅವರು ಮಾತಾಡ್ತಾ ಹೇಳಿದ್ರು, ಉದಯ್ ಶೆಟ್ಟಿ ಅವರು ಸರ್ಕಲ್ ಇನ್ಸ್ಪೆಕ್ಟರ್ ಜೊತೆ ಹೋಗಿದ್ದಾರೆ ಅಂತೇಳಿ ಹೇಳಿ. ಕಾರ್ಕಳದ ನಮ್ಮ ಪಕ್ಷದ ನಾಯಕರುಗಳಿಗೆ ನಾನು ಒಂದು ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕಾಂಗ್ರೆಸ್ನಲ್ಲಿ ಎಲ್ಲ ಸಾಧ್ಯತೆಗಳು ಇರ್ತದೆ. ಬಹುಶಃ ಉದಯ್ ಕುಮಾರ್ ಶೆಟ್ಟಿ ಅವರನ್ನ ಪೊಲೀಸ್ ಇಲಾಖೆಗೆ ನೇಮಕ ಮಾಡಿಕೊಂಡ್ರು ನೀವು ಆಶ್ಚರ್ಯ ಪಡಬೇಕಾದದ್ದಿಲ್ಲ.
ಕಾಂಗ್ರೆಸ್ ಪಕ್ಷ ಮತ್ತು ಪೊಲೀಸ್ ಇಲಾಖೆ ಒಂದೇ ಆದದ್ರಿಂದ ಸ್ವಲ್ಪ ದಿವಸ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡುವ ಅನ್ನೋ ಕಾರಣಕ್ಕೆ ಉದಯ್ ಶೆಟ್ಟಿ ಅವರನ್ನು ನೇಮಕ ಮಾಡ್ಕೊಂಡಿದ್ರೇನೋ ಗೊತ್ತಿಲ್ಲ. ಅದರ ಬಗ್ಗೆ ಒಂದು ತನಿಖೆ ಆಗ್ಬೇಕು. ಇಲ್ಲದೇ ಇದ್ರೆ ಯಾವುದೇ ಒಬ್ಬ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಾಗ ಕಂಪ್ಲೇನೆಂಟ್ ಹೋಗುವಂತ ಕ್ರಮ ಪೊಲೀಸ್ ಇಲಾಖೆಯ ಲಾದಲ್ಲಿ ಇಲ್ಲವೇ ಇಲ್ಲ. ನಿಯಮ ನನಗೆ ಗೊತ್ತಿದ್ದ ಪ್ರಕಾರ ಎಷ್ಟೋ ವರ್ಷದಿಂದ ನಾವು ಪೊಲೀಸ್ ಇಲಾಖೆಯೊಟ್ಟಿಗೆ ನಿಕಟವಾದಂತ ಸಂಪರ್ಕ.
ಇದು ಮಣ್ಣು ಹಾಕಿದ್ದು ಅದು ಕೇವಲ ರಸ್ತೆಗಲ್ಲ, ಕಾರ್ಕಳದ ಸಮಗ್ರ ಅಭಿವೃದ್ಧಿಗೆ ಅವರು ಮಣ್ಣು ಹಾಕಿದ್ದು. ಆ ಮಣ್ಣು ಹಾಕುವುದರ ಮುಖಾಂತರ ಪರಶುರಾಮನ ಮೂರ್ತಿಯನ್ನ ಯಾವುದೇ ಕಾರಣಕ್ಕೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ ಹೇಳುವ ಒಂದು ನಿರ್ಧಾರಕ್ಕೆ ಅವರು ಬರ್ತಾರೆ. ಅವರಿಗೆ ಬೇಕಾಗಿರುವಂತದ್ದು ರಾಜಕೀಯ ಲಾಭ ಅಷ್ಟೇ, ಅವರಿಗೆ ಪರಶುರಾಮನ ಮೂರ್ತಿ ಆಗ್ಬೇಕು ಅಂತಿಲ್ಲ. ನಮ್ಗೆ ಇತಿಹಾಸ ಗೊತ್ತಿದೆ, ಶ್ರೀರಾಮನ ಮೂರ್ತಿಯನ್ನ, ಅಯೋಧ್ಯೆಯ ರಾಮನ ಮೂರ್ತಿಯನ್ನ ವರ್ಷಾನುಗಟ್ಟಲೆ ಟೆಂಟಲ್ಲಿ ಇಟ್ಟವರು ಇವತ್ತು ಪರಶುರಾಮನ ಮೂರ್ತಿಯನ್ನ ಒತ್ತಡಪೂರ್ವಕವಾಗಿ ತಂದು ಕಾರ್ಕಳದ ಪೊಲೀಸ್ ಸ್ಟೇಷನ್ ನ ಗೋಡನಲ್ಲಿ ಹಾಕಿದ್ದಾರೆ. ನಾಚಿಕೆ ಆಗ್ಬೇಕು ಇವರಿಗೆ, ನಾಚಿಕೆ ಆಗ್ಬೇಕು ಇವರಿಗೆ. ನಮ್ಗೆ ಬೇಕಾಗಿರುವಂತದ್ದು ಇಷ್ಟೇ, ನಾವು ಹೆಚ್ಚಿಗೆ ಒತ್ತಡ ಹಾಕ್ಲಿಕ್ಕೆ ಹೋಗುದಿಲ್ಲ. ನಮ್ಗೆ ಮೊನ್ನೆಯ ಬೆಳವಣಿಗೆ ನಮ್ಮೆಲ್ಲರಿಗೂ ಗೊತ್ತಿದೆ. ನಿನ್ನೆ ಅಲ್ಲ ಮೊನ್ನೆ ಅಲ್ಲಿ ಕೆಂಗೇರಿಯ ಅವನ ಯಾವ ಕ್ರಿಶ್ ಹಾರ್ಟ್ನ ಅವನ ಇದಿದೆಯಾ, ಲ್ಯಾಬ್ ಇದೆಯಾ, ಅವನ ಆ ಫ್ಯಾಕ್ಟರಿ ಒಳಗೆ ಹೋಗಿ ಆ ಮೂರ್ತಿಯನ್ನ ಸೀಸ್ ಮಾಡುವಂತ ಕೆಲಸ ಒಂದು ನಾಟಕ ಪ್ರಹಸನ ಆಗ್ತದೆ. ನಾನು ಮಾನ್ಯ SP ಅವರಿಗೆ ವಿನಂತಿಯನ್ನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ. ನೀವು ತನಿಖಾ, ನಿಮ್ಮ ಯಾವ ತನಿಖಾ ತಂಡ ಅಲ್ಲಿ ಹೋಗಿದೆಯಾ ನಾವು ಒಪ್ಕೋತೇವೆ. ನೀವು ಹೋಗ್ಬೇಕಿದ್ರೆ ಅವರಿಗೆ ಮೊದಲೇ ನೋಟಿಸ್ ಮಾಡ್ಬೇಕಿತ್ತು. ನೀವು ಅವರಿಗೆ ಯಾವುದೇ ರೀತಿಯ ನೋಟಿಸ್ ಅನ್ನ ಕೂಡ ಮಾಡಲಿಲ್ಲ. ಪೂರ್ವಭಾವಿಯಾಗಿ ಅವರಿಗೆ ಯಾವುದೇ ವಿಚಾರಗಳನ್ನ ಕೂಡ ತಿಳಿಸಿಲ್ಲ. ಏಕಾಏಕಿ ನಿಮ್ಮ ಪೊಲೀಸರು ಅಲ್ಲಿ ಹೋಗಿ ನುಗ್ಗಿದ್ದಾರೆ. ನಿಮ್ಮ ಪೊಲೀಸರು ಹೋದ್ರೆ ಏನು ತೊಂದರೆ ಇರ್ತಿರ್ಲಿಲ್ಲ. ಆದ್ರೆ ಕಾಂಗ್ರೆಸ್ನ ಮುಖಂಡ ಉದಯ್ ಕುಮಾರ್ ಶೆಟ್ಟಿ ಅವರು ಅಲ್ಲಿ ಹೋಗಿದ್ದಾರೆ. ಅವರ ನಿರ್ದೇಶನದ ಮುಖಾಂತರ ಅಲ್ಲಿ ಏನು ಚಟುವಟಿಕೆಗಳಾಗ್ತಾ ಇದೆ. ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ನಿಮ್ಮ ಯಾವ ತನಿಖಾ ಸಂಸ್ಥೆಯಲ್ಲಿ ಜವಾಬ್ದಾರಿ ಇದೆ ಅಥವಾ ಯಾವ ಅಧಿಕಾರ ಇದೆ ಅವರಿಗೆ, ಅಥವಾ ನಿಮ್ಮ ಸರ್ಕಾರದಲ್ಲಿ ಯಾವ ಸ್ಥಾನ ಇದೆ ಅವರಿಗೆ, ನಮ್ಗೆ ಇದನ್ನು ಸ್ಪಷ್ಟನೆ ಕೊಡಬೇಕು. ಇಲ್ಲದ ಅವರ ಮೇಲೆ ಮೊಕದ್ದಮೆಗಳನ್ನ ಹಾಕಬೇಕು. ನಮ್ಮ ಕಾರ್ಕಳದ ಒಬ್ಬ ಸರ್ಕಲ್ ಇನ್ಸ್ಪೆಕ್ಟರ್, ಅವ್ರ ಹೆಸರು ಮಂಜಪ್ಪ ಅಂತ ಹೇಳುವಂತ ಸರ್ಕಲ್ ಇನ್ಸ್ಪೆಕ್ಟರ್ ಉದಯ್ ಕುಮಾರ್ ಶೆಟ್ಟಿ ಅವರು ಹೊರಗೆ ಬಂದ ಕೂಡಲೇ ನಾಯಿ ತರ ಬಾಲ ಅಲ್ಲಾಡಿಸ್ಕೊಂಡು ಓಡ್ತಾರೆ ಅವ್ರ ಪಕ್ಕ. ಅವ್ರು ಯಾರು? ಉದಯ್ ಕುಮಾರ್ ಶೆಟ್ಟಿ ಅವರು ಹೊರಗೆ ಬಂದ ಕೂಡಲೇ ನಾಯಿ ತರ ಬಲ್ಲ ಆಡಿಸ್ಕೊಂಡು ಓಡ್ತಿರಲ್ಲ ನೀವು, ಅವರ ನಿರ್ದೇಶನದ ನೀವು ಕೆಲಸ ಮಾಡುದಾ? ಇದು ರಾಜಕೀಯ ಪ್ರಹಸನ. ಇವತ್ತು ಅಲ್ಲಿಂದ ಏನು ಲೋಡ್ ಮಾಡ್ಕೊಂಡು ಬಂದಿದ್ದೀರಾ ನೀವು ಹೋಗಿ, ಅಥವಾ ಯಾರು ನಿಮ್ಮ ಹಿರಿಯ ಅಧಿಕಾರಿಗಳು ಬಂದಾರ ನೀವು ಹೋಗಿ ಮಾತಾಡಿ, ಅವರಿಗೆ ಗೌರವವನ್ನು ಕೊಡಿ. ಯಾರೋ ಒಬ್ಬ ಕಾಂಗ್ರೆಸ್ನ ಪುಡಾರಿ ಬಂದ್ರೆ ನೀವು ಅಲ್ಲಿ ಅವರ ನಾಯಿ ತರ ಭಯ ನಡ್ಸ್ಕೊಂಡು ಹೋಗ್ತೀರಾ? ನಮ್ಗೆಲ್ಲ ಗೊತ್ತಿದೆ, ಕಾರ್ಕಳದಲ್ಲಿ ಕಳೆದ 10, 12 ತಿಂಗಳುಗಳಿಂದ ನಮ್ಮೆಲ್ಲ ಕಾರ್ಯಕರ್ತರ ಎಲ್ಲ ಉದ್ಯಮಗಳಿಗೆ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಮೇಲೆ ಆರೋಪವನ್ನು ಮಾಡ್ತೇವೆ. ಮಾನ್ಯ SP ಅವರು ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ಕಾರ್ಕಳದಿಂದ ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಈ ಪರಶುರಾಮನ ಯಾವ ತನಿಖೆ ಆಗ್ತಾ ಇದೆಯಾ ಅದೆಲ್ಲವನ್ನ ತಿರುಚುವಂತ ಕೆಲಸವನ್ನ ಆ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ತಾರೆ. ಆ ಸರ್ಕಲ್ ಇನ್ಸ್ಪೆಕ್ಟರ್ ಈ ಕೂಡಲೇ ಒಂದೇ ಸಸ್ಪೆಂಡ್ ಮಾಡಬೇಕು. ಸಸ್ಪೆಂಡ್ ಮಾಡ್ಲಿಕ್ಕೆ ಆಗಿದ್ರೆ ಕಾರ್ಕಳದಿಂದ ವರ್ಗಾವಣೆ ಮಾಡಬೇಕು ಅಂತ ಹೇಳುವ ಆಗ್ರಹವನ್ನ ಕೂಡ ಈ ಸಂದರ್ಭದಲ್ಲಿ ಮಾನ್ಯ SP ಅವರಿಗೆ ಮಾಡ್ತಾ ಇದ್ದೇವೆ ನಾವು. ಇವತ್ತು ನಮ್ಗೆ ಜಿಲ್ಲಾ
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಯ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ, ಕಾಂಗ್ರೆಸ್ ಮುಖಂಡರ ದಬ್ಬಾಳಿಕೆ ರಾಜಕಾರಣಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಕಿ.
ಜಾತಿ ರಾಜಕೀಯ ಮಾಡೋ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ, ಜಾತಿ ರಾಜಕೀಯ ಮಾಡೋ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ.
ಮುಂದಕ್ಕೆ ಈ ಪ್ರತಿಭಟನಾ ಸಭೆಯನ್ನ ಉದ್ದೇಶಿಸಿ ನಮ್ಮ.